ಈ ಹದಿನೈದನೇ ಬಜೆಟ್ ಅನ್ನು ಮಂಡಿಸ್ತಿರುವಂತ ನಮ್ಮ ಸಿದ್ದರಾಮಯ್ಯನವರು ಬಹಳ ದೊಡ್ಡ ಸಿದ್ದನಾಮಿಕ್ಸ್ ಅಂತ ಹೇಳಿ ನಮ್ಮ ಕುಮಾರಸ್ವಾಮಿ ಅವರು ಮಾತಾಡಿದ್ರು. ನಾವು ಕೂಡ ಅನ್ಕೊಂಡಿದ್ವಿ ಸಿದ್ದನಾಮಿಕ್ಸ್ ಅಂತಂದ್ರೆ ಏನು, ಇದೇನು ಬಹಳ ದೊಡ್ಡ ಇದು ಆಗ್ತೈತಿ, ದೊಡ್ಡ ಪ್ರಮಾಣದ ದೇಶಕ್ಕೆ ರಾಜ್ಯಕ್ಕೆ ಕೊಡುಗೆ ಕೊಡ್ತಾರಂತ. ಇವತ್ತು ಸಿದ್ದನಾಮಿಕ್ಸ್ ಅಂತಂದ್ರೆ ಏನಾಗಿಬಿಟ್ಟೈತಿ ಅಧ್ಯಕ್ಷರ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಗಾದೆ ಐತಿ, ಸಾಲ ಮಾಡಿ ತುಪ್ಪ ತಿಂದ್ರ ಅಂತ ಹೇಳಿ. ಇವತ್ತು ಸಿದ್ದರಾಮಯ್ಯನವರು ಈ ಬಜೆಟ್ದಲ್ಲಿ ಮಾಡಿದಂಥದ್ದಂತಂದ್ರ ಸಾಲ ಮಾಡಿ ತುಪ್ಪ ತಿನ್ನುವಂತ ಕೆಲಸ ಇವತ್ತು ನಮ್ಮ ರಾಜ್ಯಕ್ಕೆ ಮಾಡಿದ. ನಾವು ಬಜೆಟ್ ಅನ್ನ ಅನಲೈಸ್ ಮಾಡಿದಾಗ, ಬಜೆಟ್ ಅನ್ನ ನೋಡಿದಾಗ, ಈಗ ನಿನ್ನೆ ನಮ್ಮ ಬೊಮ್ಮಾಯಿಯವರು ಬಹಳ ಸವಿವರವಾಗಿ ಬಜೆಟ್ ಅನ್ನ ವಿವರಣೆ ಕೊಟ್ಟರು. ಅದೇ ರೀತಿ ನಮ್ಮ ಅರಗ ಜ್ಞಾನೇಂದ್ರ ಅವರು ಕೂಡ ಕೊಟ್ಟರು. ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗುದಿಲ್ಲ. ನಮ್ಮ ಕರ್ನಾಟಕ ನಾವೊಂದು ಕುಟುಂಬ ಅಂತ ಇಟ್ಕೊಂಡ್ರೆ ನಮ್ಮ ಕರ್ನಾಟಕದ ಖರ್ಚು ಎಷ್ಟೈತಿ, ಕರ್ನಾಟಕದ ಕುಟುಂಬದ ಈಗ ನಮ್ಮ ಕುಟುಂಬದ ವಾರ್ಷಿಕ ಆದಾಯ ಎಷ್ಟೈತಿ, ಎರಡು ಲಕ್ಷ ಅರವತ್ಮೂರು ಸಾವಿರ ಕೋಟಿ ನಮ್ಮ ವಾರ್ಷಿಕ ಆದಾಯ. ಇವತ್ತು ಸಿದ್ದರಾಮಯ್ಯನವರು ಕೊಟ್ಟಂತ ಈ ಬಜೆಟ್ದಲ್ಲಿ ಅವ್ರು ಕೊಟ್ಟಂತ ನಮ್ಮ ರಾಜ್ಯದ ಖರ್ಚಿನ ವಿವರ ಏನ್ ಕೊಟ್ಟಾರ ಅವರು, ಮೂರ್ ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ. ಅಂದ್ರ ನಾ ಹೇಳಿದ್ನಲ್ಲ, ನಮ್ಮ ಉತ್ಪನ್ನ ಹತ್ತು ಸಾವಿರ ಕೋಟಿ, ಹನ್ನೆರಡು ಸಾವಿರ ರೂಪಾಯಿ, ಹನ್ನೆರಡು ಸಾವಿರ ಸಾಲ ಹೊರಗಿಂದ ತಗೊಂಬಂದು ನಾವು ಬೆಣ್ಣೆ ತಿನ್ನಂಗ. ಇವತ್ತ ನಮ್ಮ ರಾಜ್ಯದ ಉತ್ಪನ್ನ ಎರಡು ಲಕ್ಷ ಅರವತ್ಮೂರು ಸಾವಿರ ಕೋಟಿ. ಆದ್ರೆ ಸಿದ್ದರಾಮಯ್ಯರು ನಮ್ಮ ರಾಜ್ಯದ ಜನತೆಗೆ ಕೊಡ್ತಿರುವಂತ ಎಲ್ಲಾ ಸಾಲದ ಹೊರೆ ಎಲ್ಲ ಕೂಡಿಸಿ ಮೂರ್ ಲಕ್ಷ ಎಪ್ಪತ್ತೊಂದು ಸಾವಿರ ನಮ್ಮ ಸಾವಿರ ಕೋಟಿ ನಮ್ಮ ರಾಜ್ಯದಲ್ಲಿ ಖರ್ಚಾಗ್ತದೆ. ಈಗ ನಮ್ಮ ರಾಜ್ಯ ಸರ್ಕಾರ ಹೊಸದಾಗಿ ಅಧಿಕಾರಕ್ಕೆ ಬಂದು ಬಹಳ ಟೈಮ್ ಆಗಿಲ್ಲ, ಕೇವಲ ಒಂಬತ್ತು ತಿಂಗಳಾಗೈತೆ. ಒಂಬತ್ತು ತಿಂಗಳಲ್ಲಿ ಸಿದ್ದರಾಮಯ್ಯನವರು ನಮ್ಮ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಏನು? ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ, ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಸಾಲ ಶ್ರೀ ಸಿದ್ದರಾಮಯ್ಯನವರು ಕಳೆದ ಒಂಬತ್ತು ತಿಂಗಳಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇದನ್ನ ನಾವು ಒಂದ್ ಸ್ವಲ್ಪ ಹಿಂದೆ ಹೋಗೋಣ. ಬೊಮ್ಮಾಯಿ ಅವ್ರ ಟೈಮ್ದಲ್ಲಿ ಬೊಮ್ಮಾಯಿ ಅವರು ಏನ್ ಮಾಡಿದ್ರು? ಬೊಮ್ಮಾಯಿ ಅವರ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಉತ್ಪನ್ನ ಎರಡು ಲಕ್ಷ ಇಲ್ಲ, ನಾ ಈಲ್ಡ್ ಆಗುದಿಲ್ಲ, ನಾ ಈಲ್ಡ್ ಆಗುದಿಲ್ಲ.
ಅಧ್ಯಕ್ಷರೇ, ಅಲ್ಲ ಸಭಾಧ್ಯಕ್ಷರೇ ಸರ್ ಒಂದೇ ನಿಮಿಷ ಸರ್. ಒಂಬತ್ತು ತಿಂಗಳದ್ ಮಾತ್ರ ಒಂದ್ ಲಕ್ಷ ತೊಂಬತ್ ಸಾವಿರ ಕೋಟಿನ ಹಳೇದ್ ಸೇರಿನಾ? ಸಿದ್ದರಾಮಯ್ಯ ಸಾಹೇಬ್ರು ಬಂದ್ಮೇಲೆ ಆಗೈತಾ ಬೆಲ್ಲದ್ ಸಾಹೇಬ್ರೆ, ಅಥವಾ ಹಳೇದ್ ಸೇರಿನಾ?
ಹಳೇದು ಕೂಡಿ ಐ ಹಳೇದಿಲ್ಲ, ಬರೀ ಒಂಬತ್ತು ತಿಂಗಳಲ್ಲಿ ಒಂದ್ ಲಕ್ಷ ತೊಂಬತ್ತು ಸಾವಿರ ನೋಡ್ರಿ, ಅವ್ರಿಗೂ ಗಾಬರಿ ಆಗೈತೆ, ಪಾಪ ಮಿನಿಸ್ಟರ್ಗೂ ಗಾಬರಿ ಆಯ್ತು.
ಏ ಚಾನ್ಸೇ ಇಲ್ಲ, ಮಾಹಿತಿ ಕೊರತೆ ಇದೆ ಸಭಾಧ್ಯಕ್ಷ.
ಮಾಹಿತಿ ನನಗೆ ಸಂಪೂರ್ಣ ಸರಿಯಾಗಿದೆ.
ನೀವು ಟೋಟಲ್ ಐದ್ ಲಕ್ಷ ಚಿಲ್ಲರೆ, ಟೋಟಲ್ ಐದ್ ಲಕ್ಷ ಚಿಲ್ಲರೆ, ಈಗ
ಕ್ಲಾರಿಫಿಕೇಶನ್ ಕೇಳ್ತೀನಿ ಸಭಾಧ್ಯಕ್ಷ.
ಟೋಟಲ್ ಇಲ್ಲ ನೋಡ್ರಿ, ಆರ್ಥಿಕ ಸಮೀಕ್ಷೆ
ಒಂದ್ ಲಕ್ಷ ತೊಂಬತ್ ಸಾವಿರ ನೋಡಿ ನೀವು.
ಒಂಬತ್ತು ತಿಂಗಳಲ್ಲಿ ಈಗ ಬಜೆಟ್ ಮಾಡಿದ್ದಾರೆ, ಹೆಂಗ್ ಸುಮ್ನಿರ ಅಣ್ಣ?
ಏ ನೀವು ಕ್ಯಾಬಿನೆಟ್ ಮಿನಿಸ್ಟರ್ ಹಿಂಗ್ ಬಿಟ್ರೆ ಏನ್ ಹೇಳೋಣ
ಕ್ಯಾಬಿನೆಟ್
ಸಭಾಧ್ಯಕ್ಷರೇ,
ನಾವು?
ಮಿನಿಸ್ಟ್ರಿಗೆ ಪಾಪ ನೀವು ತಿಳ್ಕೋಬೇಕ.
ಒಟ್ಟಾರೆ ನಮ್ಮ ರಾಜ್ಯ ಸಾಲ ಎಷ್ಟು ಅದನ್ನ ಸ್ವಲ್ಪ ಹೇಳಿ ಸಭಾಧ್ಯಕ್ಷ.
ಸ- ಈಗ
ಈ ಒಂಬತ್ತು ತಿಂಗಳಲ್ಲಿ ಒಂದ್ ಲಕ್ಷ ತೊಂಬತ್ ಸಾವಿರ ಕೋಟಿ ಸಾಲ ಮಾಡವ್ರ?
ಇಲ್ಲೇ ನಿಮ್ಮ ನಿಮ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅದಾರ, ಅವ್ರ ಚೀಟಿ ಕಳಿಸ್ತಾರೆ ನಿಮ್ಗೆ ಈಗ.
ಇಲ್ಲ, ನಿಮ್ಗೆ ಮೋಸ್ಟ್ಲಿ ರಾಂಗ್ ರಾಂಗ್ ಇನ್ಫಾರ್ಮೇಶನ್ ಆಯ್ತು ಮೋಸ್ಟ್ಲಿ.
ಹಾ, ಚೀಟಿ ಕಳಿಸ್ತಾರೆ, ಎಷ್ಟು ಸಾಲ ಇರ್ಸೈತೆ ಕಳಿಸ್ರಿ ಸಾಹೇಬ್ರೆ.
ಕ್ಲಾರಿಫಿಕೇಶನ್ ತಗೊಳ್ಳುವ.
ಟೋಟಲ್ ರಾಜ್ಯದ ಐತಲ್ಲ, ಎಷ್ಟು ಸಾಲ ಇದೆ ಅಂತ ಹೇಳಿ, ಎಷ್ಟು ಸಾಲ ಇದೆ ಅಂತ ಕಳಿಸ್ತಾರೆ ಈಗ ಅವ್ರು ನಿಮ್ ಚೀಟಿ.
ಈಗ ಸಾಲದಲ್ಲಿ ಬಾಕಿ ಆಗೋದು ಬೇಡ, ಮುಂದೆ ಹೋಗುವ,
ಹಾ, ಐದು ಲಕ್ಷ ಚಿಲ್ಲರ ಸಾವಿರ ಐದು ಲಕ್ಷ ಚಿಲ್ಲರ ಕೋಟಿ ನಮ್ಮ ರಾಜ್ಯದ ಸಾಲ. ಈ ಐದು ಲಕ್ಷ ಚಿಲ್ಲರ ಸಾಲದಲ್ಲಿ ಈ ಐದು ಲಕ್ಷ ಚಿಲ್ಲರ ಸಾಲದಲ್ಲಿ ಒಂದ್ ಲಕ್ಷ ತೊಂಬತ್ ಸಾವಿರ ಕೋಟಿ ಪಾಪ ಮಿನಿಸ್ಟ್ರಿಗಳಿಗೂ ಗಾಬರಿ ಆಗ್ತಾ ಇದೆ, ಇಲ್ಲಿರುವಂತ ನಮ್ಮ ಕಾಂಗ್ರೆಸ್ ಶಾಸಕರಿಗೂ ಗಾಬರಿ ಆಗ್ತಾ ಇದೆ. ಒಂದ್ ಲಕ್ಷ ತೊಂಬತ್ತು ಸಾವಿರ ಕೋಟಿ ಸಾಲ ಕೇವಲ ಒಂಬತ್ತು ತಿಂಗಳಲ್ಲಿ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಇದು. ನಮ್ಮ ಹದಿನೈದನೇ ಬಜೆಟ್ ಅನ್ನ ಕೊಡ್ತಿರುವಂತ ಸಿದ್ದರಾಮಯ್ಯ ಸಿದ್ದರಾನೋಮಿಕ್ಸ್ ಕೊಡುಗೆ ನಮ್ಮ ರಾಜ್ಯಕ್ಕೆ. ಒಂದು ಲಕ್ಷ ತೊಂಬತ್ತು ಸಾವಿರ ಕೋಟಿ ಸಾಲದ ಕೊಡುಗೆ ನಮ್ಮ ರಾಜ್ಯಕ್ಕೆ ಕಳೆದ ಒಂಬತ್ತು ತಿಂಗಳಲ್ಲಿ ಕೊಡ್ತಾ ಇದ್ದಾರೆ.
ಮುಂದೆ ಹೋಗ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.